Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಶ್ರೀ ಕನ್ನಡಂ ಗೆಲ್ಗೆ, ಶ್ರೀ ಕನ್ನಡಂ ಬಾಳ್ಗೆ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು. ವಿಶೇಷ ಒಂದು ಕಾರ್ಯಕ್ರಮ ಇತ್ತೀಚೆಗೆ ಹುಕ್ಕೇರಿ ತಾಲೂಕಿನ ಉಳ್ಳಾಗಡ್ಡಿ ಖಾನಾಪುರ್ನಲ್ಲಿ ಜರುಗಿತು.
ಕನ್ನಡದ ಕಂದ ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಮುಂದೆ ಭಾರತ ಮಾತೆಯ ಹೆಮ್ಮೆಯ ಸುಪುತ್ರನಾಗಲಿ ಎಂದು ಹರಸ್ತಾ ಇದ್ದಾರೆ, ಆಶೀರ್ವದಿಸ್ತಾ ಇದ್ದಾರೆ ಶ್ರೀಗಳು.
ನಾಗಯ್ಯ ಶಂಕರಯ್ಯ ತೇರಣಿ ಹಾಗೂ ರೂಪಾ ನಾಗಯ್ಯ ತೇರ್ಣಿ ಇವರ ಮಗುವಿನ ನಾಮಕರಣ ಕಾರ್ಯಕ್ರಮ ನಡೆಯಿತು. ಇದು ವಿಶೇಷ ಏನೆಂದರೆ ಎಲ್ಲವೂ ಕನ್ನಡಮಯವಾಗಿತ್ತು.
ಅದರ ಜೊತೆಗೆ
ಕನ್ನಡ ಹಬ್ಬದಂತೆ ಮಗುವಿನ ನಾಮಕರಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಮಲ್ಲಿಕಾರ್ಜುನ ದೇವರ ಆಶೀರ್ವಾದವೂ ಕೂಡ ಲಭಿಸ್ತಾ ಇದೆ.
ಈ ಮಗುವಿನ ನಾಮವನ್ನು ಶಿವಯೋಗಿ ಎಂಬ ಹೆಸರನ್ನು ಇಟ್ಟು ನಾಮಕರಣ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಕನ್ನಡಮಯವಾಗಿ ಆಚರಣೆ ಮಾಡಿದರು.
ಒಳ್ಳೆಯ ಕನ್ನಡಮಯವಾಗಿರ್ತಕ್ಕಂತಹ ಈ ಕಾರ್ಯಕ್ರಮ ಸುತ್ತಲೂ ಒಂದ್ಸಾರಿ ನೋಡಿದಾಗ ಕನ್ನಡದ ಹಬ್ಬವೇ ಅನಿಸ್ತದೆ.
ಉಳ್ಳಾಗಡ್ಡಿ ಖಾನಾಪುರದ ಮಠದ ಶ್ರೀಗಳು ಹಾಗೂ ಕಿತ್ತೂರು ಮಠದ ಶ್ರೀಗಳು ಆಗಮಿಸಿ ಮಗುವಿಗೆ ಆಶೀರ್ವಾದ ನೀಡಿದರು.
ಯಾವ ವ್ಯಕ್ತಿ ಶ್ರೀಗಳ ಮಠದ ಜೊತೆಗೆ ಸಂಸ್ಕಾರ ಮತ್ತು ಸಂಬಂಧವನ್ನು ಹೊಂದಿರ್ತಾರೆ, ಸಹಜವಾಗಿ ಎಲ್ಲವೂ ಕೂಡ ಒಳ್ಳೆಯದೇ ಫಲಿಸ್ತದೆ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ.
ಇದೇ ಸಂದರ್ಭದಲ್ಲಿ ನಾಗಯ್ಯ ಅವರ ತಂದೆ ತಾಯಿಯ ಪಾದಪೂಜೆ, ಶ್ರೀಗಳ ಪಾದಪೂಜೆ ಹಾಗೂ ಗುರು ಹಿರಿಯರ ಪಾದಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ಸುಕುಮಾರ ಆಶ್ರಮದ ಕಿತ್ತೂರು ಆಶ್ರಮದ ಶ್ರೀಗಳ ಆಶೀರ್ವಾದ,
ಇದೇ ಸಂದರ್ಭದಲ್ಲಿ ಶ್ರೀಗಳು ಮಗುವಿಗೆ ಆಶೀರ್ವಾದ ನೀಡಿ ಆಶೀರ್ವಚನವನ್ನು ನೀಡಿದರು. ಈ ಶಿವಯೋಗಿ ನಾಮಕರಣ ಅತಿ ಕನ್ನಡಮಯವಾಗಿತ್ತು.
ಬೃಹನ್ಮಠ ಶ್ರೀಗಳ ಆಶೀರ್ವಾದ ಬಗ್ಗೆ ದೊರೀತಾ ಇದೆ.
ತಂದೆ ನಾಗಯ್ಯ ಶಂಕರಯ್ಯ ತೇರಣಿ, ತಾಯಿ ರೂಪಾ ನಾಗಯ್ಯ ತೇರಣಿ, ಅಜ್ಜ ಶಂಕರಯ್ಯ ಬಸಯ್ಯ ತೇರಣಿ, ಅಜ್ಜಿ ಮಹಾದೇವಿ ಶಂಕರಯ್ಯ ತೇರಣಿ, ಹೀಗೆ ಇವರ ಕುಟುಂಬ ಹೊಂದಿರುತ್ತದೆ. ಇದು ಪ್ರಥಮ ಶಿವಯೋಗಿ ಎಂಬ ನಾಮಕರಣ ಮಾಡಲಾಗಿದೆ. TEJ PRABHU NEWS, Ullagaddi, Khanapur.
ಶ್ರೀಗಳ ಒಂದು ಸಂಸ್ಕಾರ ಆ ಪುಟ್ಟ ಬಾಲಕನಿಗೆ ನಾಮಕರಣ ಜೊತೆಗೆ ಪ್ರತಿಯೊಂದು ಭಾರತ ದೇಶ ಅಂದ್ರೆ ಪ್ರತಿಯೊಂದರಲ್ಲಿಯೂ ಕೂಡ ಸಂಸ್ಕಾರ ಮತ್ತು ಪರಂಪರಾಗತವಾಗಿ ಬಂದಿರತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ ಸರ್ವರಗೂಡಿ ಶ್ರೀಗಳ ಸಮ್ಮುಖದಲ್ಲಿ ಅದನ್ನ ಜರುಗಿಸ್ತಾ ಬಂದು ಬರ್ತಕ್ಕಂಥ ಒಂದು ಪರಂಪರೆ ಇದೆ. ಮೈಕ್ ಸಂಪ್ರದಾಯಬದ್ಧವಾಗಿ ಮೈಕ್ ಬೇಕಾದ್ರೆ ಕೊಡ್ತೀವಿ. ಬಾಲಕನಿಗೆ ಒಳ್ಳೆಯ ಕನ್ನಡದ ಕುಮಾರನಿಗೆ ನಾಮಕರಣದ ಅತ್ಯಂತ ಸಂತೋಷದ ವಿಶೇಷ ಇಂತಹ ಕಾರ್ಯಕ್ರಮಗಳನ್ನ ನೋಡುವುದೇ ಒಂದು ಸೌಭಾಗ್ಯ. ಯಾಕೆಂದರೆ ಶ್ರೀಗಳ ಈರುವರ ಸಮ್ಮುಖದಲ್ಲಿ ಅವರ ಆಶೀರ್ವಾದ, ಉಳ್ಳಾಗಡ್ಡಿ ಖಾನಾಪುರದ ಜನರ ಹೆಮ್ಮೆಯ ಸುಪುತ್ರ, ಕನ್ನಡದ ಹೆಮ್ಮೆಯ ಕುಮಾರ ಶ್ರೀ ನಾಗಯ್ಯ ತೆರಣಿಮಠ ಹಾಗೂ ಶ್ರೀಮತಿ ಎಲ್ಲ ಮನೆಗಳಲ್ಲಿ ಮಗುವನ್ನ ಸಂಬಂಧಿಕರು ಸೇರಿ ನಾಮಕರಣ ಮಾಡಿದರೆ ಇದೊಂದು ವಿಶೇಷವಾದಂತಹ ಕಾರ್ಯಕ್ರಮ. ಕನ್ನಡದ ಪ್ರಿಯರು, ತೆರಳಿ ಮನೆತನದ ಸಂಬಂಧಿಕರು, ಉಳ್ಳಾಗಡ್ಡಿ ಖಾನಾಪುರದ ಬಂಧು ಬಾಂಧವರು, ಎಲ್ಲಕ್ಕಿಂತ ಮುಖ್ಯವಾಗಿ ಪೂಜ್ಯರು ಇರುವರು ಈ ಕಾರ್ಯಕ್ರಮದಲ್ಲಿ.
ಕಲ್ಯಾಣಃ ಹರಿದ್ರಾ ಕುಂಕುಮ ಚೂರ್ಣಂ ಸಮರ್ಪಯಾಮಿ. ಹರಃ ಓಂ. ಅಕ್ಷತಾಂ ಧವಲಾಂ ದಿವ್ಯಂ ಸ್ಥಿರತುಂಡಲಮಿಶ್ರಿತಾಂ ಅರ್ಪಯಾಮಿ ಮಹಾಭಕ್ತ ಪ್ರಸೀದ ಪರಮೇ. ಹರಃ ಓಂ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ಮ ಮಾಂ ಭವದ್ಭವಾಯ ನಮಃ. ಓಂ ವಾಮದೇವಾಯ ನಮಃ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ, ರುದ್ರಾಯ ನಮಃ, ಕಾಲಾಯ ನಮಃ, ಕಲವಿಕರಣಾಯ ನಮಃ, ಬಲವಿಕರಣಾಯ ನಮಃ, ಬಲಾಯ ನಮಃ, ಬಲಪ್ರಮಥನಾಯ ನಮಃ, ಸರ್ವಭೂತದಮನಾಯ ನಮಃ, ಮನನ್ವನಾಯ ನಮಃ. ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರಭ್ಯಃ ಸರ್ವೇಭ್ಯಃ ಸರ್ವಶರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪಭ್ಯಃ. ತತ್ಪುರುಷಾಯ ವಿದ್ಮಹೇ.
ಜೋರಾಗಿ ಕ್ಲಾಪ್ಸ್ ಹಾಕ್ಬೇಕು ಎಲ್ಲರೂ ಕೂಡ ಶ್ರೀಗಳಿಗೆ ಹಾಗೂ ಮಗುವಿಗೆ. ಕನ್ನಡ ಕಂದನ ಹೆಸರು ಶಿವಯೋಗಿ. ಕನ್ನಡ ಕಂದನ ಹೆಸರು ಶಿವಯೋಗಿ. ಕಂಪ್ಲೀಟ್ ಆಗಿ ಕರ್ನಾಟಕ, ಭಾರತದ ತುಂಬೆಲ್ಲ ಶಿವಯೋಗಿ ಕೂಡ ಒಳ್ಳೆಯ ಕಾರ್ಯಗಳನ್ನ ಮಾಡೋದ್ರ ಮೂಲಕ ಹೆಮ್ಮೆಯ ಸುಪುತ್ರನಾಗಿ ಬೆಳೆಯಲಿ. ಅದಕ್ಕೆ ಶ್ರೀಗಳ ಆಶೀರ್ವಾದ, ತಮ್ಮೆಲ್ಲರ ಹೆಮ್ಮೆಯ ಆಶೀರ್ವಾದ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಹಾರೈಸುತ್ತಾ.
ಸರಳ ಹೃದಯದವರು, ಸೌಜನ್ಯಶೀಲರು, ನನಗಂತೂ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಶ್ರೀ ಮಣ್ಣಿನ ಪ್ರಣವ ಸ್ವರೂಪಿ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಅವರ ಪಾದಕ್ಕೆ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಸಮಾರಂಭಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಾಗಯ್ಯ ತೆರಣಿಮಠ್, ರೂಪಾ ತೆರಣಿಮಠ್ ಹಾಗೂ ತೆರಣಿಮಠ ಬಂಧುಗಳವರೇ, ಹಾಗೆ ಶ್ರೀಮತಿ ಮತ್ತು ಶ್ರೀ ಡೊಣವಾಡಿ ವೈದ್ಯಾಧಿಕಾರಿ ದಂಪತಿಗಳವರೇ, ಹಾಗೆ ಪತ್ರಕರ್ತರೇ, ಗುರು ಹಿರೇಮಠರವರೇ, ಹಾಗೆ ನನ್ನೂರಿನ ಎಲ್ಲ ಹಿರಿಯರೇ, ಸಂಜಯ್ ಶಾಸ್ತ್ರಿಗಳವರೇ, ತಾಯಂದಿರೇ, ನಮ್ಮ ವೈನಿಯವರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಅಂತ ತಿಳ್ಕೊಂಡು ನಮ್ಮ ಶಿಷ್ಯ ಮಲ್ಕೊಂಡು ಬಿಟ್ಬಿಟ್ಟಿದ್ದಾನೆ, ಆರಾಮ್ ನಿದ್ದೆ ಮಾಡ್ಲಿಕ್ಕತ್ತಾನ. ಇದ ಆನಂದ, ಸಚ್ಚಿತ್ತ ಆನಂದ ಎಲ್ಲೈತಂದ್ರೆ ಇಲ್ಲೇ ಐತೆ ಅಂತ ತಿಳ್ಕೊಂಡು ಎಲ್ಲವನ್ನು ನಿರ್ಮಲವಾಗಿ ಎಲ್ಲವನ್ನು ಮರೆತು ಸುಖವಾಗಿರೋಡೆ ಪುರುಷ ಸಂಪುರುಷ ಸಜೀವಿ ಏನೇನೋ ಮಾತುಗಳನ್ನು ಹೇಳ್ತಾ ಇರ್ತಾರೆ. ನಮ್ಮ ನಾಗಯ್ಯ ಒಂದು ಸಣ್ಣದಂತ ಆ್ಯಡ್ ಮಾಡಿಕೊಂಡು ಮೊಬೈಲ್ದಲ್ಲಿ ಹಾಕೊಂಡಿದ್ದಾನೆ. ಏನು ಬರ್ದಿದ್ದಾನೆ ಅಂತಂದ್ರೆ, ಈ ಧಾರ್ಮಿಕ, ಸಾಹಿತ್ಯಿಕ, ಸಾಂಪ್ರದಾಯಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಾರ್ಯಕ್ರಮ ತಾವೆಲ್ಲ ಬರಬೇಕು ಅಂತ ಹಾಕಿದ್ದಾರೆ. ಅಲ್ಲೇ ನಾಮಕರಣ ಮಹೋತ್ಸವ ಅಂತ ಅಷ್ಟ ಹಾಕಬೇಕಾಗಿತ್ತು. ಇದು ಧಾರ್ಮಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ, ಸಾಮಾಜಿಕ ಇವನ್ನೆಲ್ಲ ಯಾಕೆ ಹಾಕಿದ್ದಾನೆ ಅಂತ ತಿಳ್ಕೊಂಡಾಗ ವೇದಿಕೆ ಮೇಲೆ ಬಂದ ಮೇಲೆ ಅವೆಲ್ಲ ಸಂಪೂರ್ಣವಾಗಿ ನಡೆದು ಹೋದವು. ಧಾರ್ಮಿಕ ಕ್ರಿಯೆನೂ ಆಯ್ತು, ಪಾದಪೂಜೆನೂ ಆಯಿತು, ಶಾಸ್ತ್ರಿಗಳ ಮಂತ್ರೋಪದೇಶ ಕೂಡ ಆಯಿತು, ಮಗುವಿಗೆ ಸಂಸ್ಕಾರ ಆಯಿತು, ಎಲ್ಲ ನಾಮಕರಣ ಆಯಿತು. ತದನಂತರ ವಿದ್ಯೆಯಲ್ಲಿ ತಮ್ಮದೇ ಆಗಿರತಕ್ಕಂಥ ಪ್ರತಿಭೆಯನ್ನು ತೋರಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕೂಡ ಆಯಿತು. ಆ ಸನ್ಮಾನ ಮಾಡಿದ್ದಕ್ಕೆ ಸಾಹಿತ್ಯ ಕೃತಿಗಳನ್ನೇ ಕಾಣಿಕೆ ಕೊಟ್ಟದ್ದಾಯ್ತು. ಇನ್ನು ಸಾಮಾಜಿಕ ಅಂತಂದ್ರೆ ನಾವು ಕನ್ನಡಿಗರು, ಕನ್ನಡ ಅಭಿಮಾನಿಗಳು, ನಾವು ಇದನ್ನೆಲ್ಲ ಬಿಟ್ಟು ಹೋಗೋದು ಬೇಡ ಅಂತ ತಿಳ್ಕೊಂಡು ಅದು ಕೂಡಿಲಾಗಿದ್ದಾಯ್ತು. ಇದೆಲ್ಲದಕ್ಕೂ ಕಾರಣೀಭೂತ ಸಂಪ್ರದಾಯವೇ. ಸಂಪ್ರದಾಯ ಬಿಟ್ಟು ಹೋಗೋದು ಬೇಡ ಅಂತ ತಿಳ್ಕೊಂಡು ಅದಕ್ಕೆ ಮೂಲಕೊಂಡು ಹೋಗೋದಾಯ್ತು. ಎಲ್ಲಾ ಕಾರ್ಯಗಳನ್ನು ಒಂದೇ ವೇದಿಕೆಯಲ್ಲಿ ಪ್ರಚುರ ಮಾಡತಕ್ಕಂತ, ಮಾಡಿ ತೋರಿಸ್ತಕ್ಕಂಥ ಒಂದು ಚಾಕಚಕ್ಯತೆ ಇರೋದು ನಾಗಯ್ಯನವ್ರಲ್ಲಿ ಅಂತ ಹೇಳಿ ತುಂಬಾ ಸಂತೋಷವಾಗ್ತದೆ. ಯಾಕಂತಂದ್ರೆ ಮದುವೆ ಮುಂಚೆ ನಿಂಗೆ ನಾ ಹೇಳಿದ್ದೆ ಏನಂತಂದ್ರೆ, ಏನ್ ನಡೆದ್ರು ಕೂಡ ಇಲ್ಲಿ ಒಂದು ಮಾರ್ಗದರ್ಶನ ಆಗ್ಬೇಕಪ್ಪ ನಿನ್ ಮದುವೆಯಲ್ಲಿ ಅಂತ ತಿಳ್ಕೊಂಡು. ವೀರಶೈವ ಧರ್ಮ ಅಂದ್ರೆ ಏನು, ವೇದಕ್ಕೆ ಏನು ಮಹತ್ವ ಇದೆ, ಆ ವೇದದಿಂದ ಆಗ್ತಕ್ಕಂಥ ಪ್ರಯೋಜನಗಳೇನು ನಾನು ಹೇಳಬೇಕು ಅನ್ನೆಲ್ಲ ಹೇಳ್ಕೊಂತ ಹೋಗ್ಬೇಕಂದಾಗ ಅದೇ ಪ್ರಕಾರವಾಗಿ ಮದುವೆ ಕೂಡ ಮಾಡಿದ. ನಾಮಕರಣ ಹೆಂಗ್ ಮಾಡ್ಲಿ ಅಜ್ಜಾರ ಅಂತ ಸಂಕ್ಷಿಪ್ತ ಮಾಡು, ಧಾರ್ಮಿಕವಾಗಿ ಮಾಡು ಅಂತ. ನಾಮಕರಣ ಹೇಗೆ ಮಾಡಬೇಕು ಅನ್ನೋದನ್ನ ಜಗತ್ತಿಗೆ, ಅದು ವೀರಶೈವದ ಮೂಲ ಮಂತ್ರನೇ ಇದು, ವೇದಗಳ ಮೂಲ ತತ್ವನೇ ಇದು. ವೀರಶೈವ ಹೇಗಿರಬೇಕು ಅನ್ನೋದನ್ನ ಸ್ವಾಮಿಗಳು ನಮಗೆ ತೋರ್ಸಕ್ಕಾಗಿಲ್ಲ, ನೀ ತೋರಿಸಿದ್ಯಪ್ಪ, ಅದಕ್ಕಾಗಿ ನಿನಗೆ ನಮ್ಮೆಲ್ಲರ ಪರವಾಗಿ ಶುಭಾಶೀರ್ವಾದಗಳು. ಏನ್ ಇಬ್ಬರು ಸ್ವಾಮಿಗಳು ರೊಕ್ಕ ಕೊಟ್ಟು ಕಳಿಸಿದ ಆಮೇಲೆ ಅವನ ಹೊಗಳಕತ್ತಾರೆ ಇವರು ಅಂತೇಳಿ. ಹಂಗೇನಿಲ್ರಿಪ್ಪ, ಇರೋದನ್ನ ಇದ್ದಕ್ಕಿದ್ದಂಗೆ ಹೇಳೋದು ನಮ್ಮ ಕರ್ತವ್ಯ ಇರುತ್ತದೆ. ಏನಿರ್ತದೆ ಅಂತಂದ್ರೆ, ನಾಲ್ಕು ಆಶ್ರಮಗಳಿದಾವ ಅಂತ ಹೇಳ್ತಾರೆ ಅವರು. ಏನು? ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಾಶ್ರಮ ತಿಳ್ಕೊಂಡು ಇವೆಲ್ಲವನ್ನ ಕ್ರೋಢೀಕರಿಸಿ ಏನ್ ಹೇಳ್ತಾರೆ? ಧನ್ಯೋ ಗೃಹಸ್ಥಾಶ್ರಮ ಅಂತ ತಿಳ್ಕೊಂಡು ಹೇಳ್ತಾರೆ. ಗೃಹಸ್ಥಾಶ್ರಮಕ್ಕೆ ಇರ್ತಕ್ಕಂಥ ಬೆಲೆ ಯಾವ ಆಶ್ರಮಕ್ಕೆ ಇಲ್ಲ ಅನ್ನೋದು ಇದರ ಅರ್ಥ.